ಇವತ್ತು ನಾವು Sinduwalli ತೋಟದಲ್ಲಿದ್ದೀವಿ. ಪೈಪ್ ಲೈನು ಡ್ರಿಪ್ದು ಫಸ್ಟು ನಾವು ಯಾವುದೇ ತೋಟಕ್ಕೂ ಫಸ್ಟ್ ಎಂಟ್ರೆನ್ಸ್ ಮಾಡಿದ್ರೆ ಎಲ್ಲ ಭೂಮಿಯನ್ನೆಲ್ಲ ಈ ಥರ ಕ್ಲೀನ್ ಮಾಡಿಕೊಂಡು ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ನಾವು ಮೊದಲು Drip ಲೈನ್ನ ಮಾಡ್ಕೊಳ್ತೀವಿ. Drip ಲೈನ್ ಮಾಡಬೇಕಾದ್ರೆ ನಮ್ಗೆ ಇವಾಗ ಇದು ಫಿನೋಲೆಕ್ಸ್ ಪೈಪು 2 ಇಂಚಿದು ಫಿನೋಲೆಕ್ಸ್ ಪೈಪ್ ಇಲ್ಲಿ ಬಂದಿದೆ. ಫಿನೋಲೆಕ್ಸ್ ಪೈಪ್ ಇಲ್ಲಿ ಹಾಕೊಂಡಿದ್ದೀವಿ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ Drip pipe, ನಟಾಫಾಮು ಪೈಪ್ ರೋಲು, ಇದು ನಟಾಫಾಮು ತುಂಬ ಡ್ರಿಪ್ಪಲ್ಲಿ ಅತ್ಯುತ್ತಮವಾದಂಥ ಒಂದು ಇದೇನಪ್ಪ ಅಂದರೆ ನಟಾಫಾಮ್ ಪೈಪು. ಅದು ಚೆನ್ನಾಗಿ ನೀರು ಬೀಳ್ಲಿಕ್ಕೆ ಶುರುವಾಗ್ತದೆ ಅಂತ ನಟಾಫಾಮ್ ಪೈಪು. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಗೇಟ್ ವಾಲ್ಗಳು, ಇದಕ್ಕೆಲ್ಲ ಸಂಬಂಧಪಟ್ಟಂಥ ಗೇಟ್ ವಾಲ್ಗಳು. ಆಮೇಲೆ ಇದೆಲ್ಲ Drip ಲೈನ್ ಮಾಡೋಂಥ ಗೇಟ್ ವಾಲ್ಗಳು, ನಾವು ನೀರನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಹಾಕೊಳ್ಳೋವಂಥ ಒಂದು ಗೇಟ್ ವಾಲು. ಆಮೇಲೆ ಇದೆಲ್ಲ ಟೇಕಪ್ಪು, ಎಂಡ್ ಕ್ಯಾಪು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಆಮೇಲೆ ನಾವು ಕೆಲಸ ಶುರು ಮಾಡಬೇಕು. ಇದು ರಬ್ಬರ್ ಬುಷ್ಗಳು, ಇದೆಲ್ಲ ನಮಗೆ ಬೇಕಾಗ್ತದೆ. ಆಮೇಲೆ ಅದ್ರ ಜೊತೆಗೆ ಎಲ್ಲ ಗೇಟ್ ವಾಲ್ಗಳು, ಎಂಡ್ ಕ್ಯಾಪು, ಆಮೇಲೆ ಗಮ್ಮು, ಗಮ್ ಬಾಟ್ಲುಗಳು, ಆಮೇಲೆ ಅದಕ್ಕೆ ಬೇಕಾದಂಥ ಟೀ ಮತ್ತು ಎಲ್ಬೋ, ಇದೆಲ್ಲ ಅರ್ಧ ಇಂಚು ಪೈಪು ತಂದಿದ್ದಾರೆ ಒಂದು. ಆಮೇಲೆ ಆಕ್ಸೆಲ್ ಬ್ಲೇಡ್ಗಳು, ಆಮೇಲೆ ನಮ್ಮ ಫಿಲ್ಟರ್ ಕ್ಲೀನ್ ಮಾಡುವಂಥದ್ದು, ಗೇಟ್ ವಾಲ್ಗಳು, ಟೀ, ಈಗೆಲ್ಲ ಸಾಮಾನು ಈಗೆಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡ ಮೇಲೆ ನಾವು ಕೆಲಸವನ್ನು ಶುರು ಮಾಡ್ಕೊಳ್ಬೇಕು. ಶುರು ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಲೈಟಾಗಿ ಈಗ ನೋಡಿ, ಈಗ ನಾವು ಯಾವುದಾದ್ರೂ ತೋಟಕ್ಕೆ ಗಿಡಗಳನ್ನ ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಮೊದಲೇ ತಂದು ಇಲ್ಲಿ ಇಟ್ಕೊಳ್ತೇವೆ. ಆಮೇಲೆ ಇದೆಲ್ಲ ಟೇಕಪ್ದು ಕನೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಈ ರೀತಿ ಒಂದು ಲೈನನ್ನು ಮಾಡ್ಕೊಳ್ತೀವಿ. ಮಾಡಿಕೊಂಡು ಇದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ನಮ್ಮ ಕೆಲಸವನ್ನು ಮಾಡ್ಕೊಳ್ಳಿಕ್ಕೆ ಎಲ್ಲ ಅನುಕೂಲ ಆಗ್ತದೆ ಅಂತೇಳಿ ಮೊದಲೇ ಇದನ್ನೆಲ್ಲ ಕಟ್ ಮಾಡಿ ಇದನ್ನ ಇಟ್ಕೊಳ್ತೇವೆ.
ಆಮೇಲೆ ಗುಂಡಿ ತೆಗೆಯೋ ಮಿಷಿನು, ಆಮೇಲೆ ಅಡಿಕೆ ಗಿಡ ಈಗ ಆಲ್ರೆಡಿ ಅಡಿಕೆ ಗಿಡ ಆಲ್ರೆಡಿ ಬಂದಿದೆ. ತೆಂಗುನ ಗಿಡನೂ ತಂದಿಲ್ಲಿ ರೆಡಿ ಮಾಡಿ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಗ್ಲಿರ್ಸಿಡಿದ ಗಿಡ, ಇದು ಮಹಾಗನಿ, ಇದೆಲ್ಲ ಗ್ಲಿರ್ಸಿಡಿದ ಗಿಡ, ಇದು ಹೊಂಗೆ, ಆಮೇಲೆ ಇದೆಲ್ಲ ಜಟ್ರೋಪ. ಕೆಲವರು ಕೇಳ್ತಾ ಇದ್ರಲ್ಲ ಬೇಲಿಗೆ ಹಾಕುವಂಥ ಜಟ್ರೋಪವನ್ನು ನಾವು ಈ ಸ್ಥಿತಿಯಲ್ಲಿ ಇದು ರೆಡಿ ಮಾಡ್ಕೊಳ್ಬೇಕು. ಇದು ಜಟ್ರೋಪ ಈ ಥರ ಹಾಕೊಂಡ್ರಾಗ ಆಗ ಬೇಲಿಗೆ ಹಾಕ್ಲಿಕ್ಕೆ ಇದೆಲ್ಲ ಜಟ್ರೋಪ ಇದೆಲ್ಲ ರೆಡಿ ಇದೆ. ಇದು ಹೊಂಗೆ ಗಿಡ ಇದು. ಆಮೇಲೆ ಇದೆಲ್ಲ ಆಲ್ ಸ್ಪೈಸು, ಲೆಮನ್ನು, ಆಮೇಲೆ ಅಗಸೆ ಗಿಡ. ಅಗಸೆ ಗಿಡ ಈ ರೀತಿ ನಾವು ಕವರಲ್ಲಿ ರೆಡಿ ಮಾಡ್ಕೊಳ್ಬೇಕು. ಅಗಸೆ ಗಿಡನ ರೆಡಿ ಮಾಡ್ಕೊಳ್ಬೇಕು ಈ ಥರ. ಅಗಸೆ, ಬಾಗೆ, ಆಮೇಲೆ ಚೆರಿ, ಆಮೇಲೆ ಲಾವಂಚ, ಲಾವಂಚದ ಗಿಡ ಈ ರೀತಿ ನಾವು ಪ್ಲಾಸ್ಟಿಕ್ ಕವರ್ನಲ್ಲಿ ಹೀಗೆ ಹಾಕೊಂಡು ರೆಡಿ ಮಾಡ್ಕೊಳ್ಬೇಕು. ಇದು ಲಾವಂಚ ತುಂಬ ನಿಮ್ಮೆಲ್ಲ ಜಮೀನಲ್ಲಿ ಲಾವಂಚ ಇರಲೇಬೇಕು. ಯಾಕಂದರೆ ಮಣ್ಣು ಈ ಬದು ಇರುವಂಥ ಜಾಗದಲ್ಲಿ, ಮಣ್ಣು ಕೊರಿಯುವಂಥ ಜಾಗದಲ್ಲಿ ಲಾವಂಚನ ಒಂದು ಸಲ ಹಾಕಿಬಿಟ್ಬಿಟ್ರೆ ಅದು ಯಾವುದೇ ಸಮಸ್ಯೆ ಇರೋದಿಲ್ಲ. ಹಾಗೆ ಇನ್ನು ಬೇರೆ ಬೇರೆ ಅದು ಹಣ್ಣಿನ ಗಿಡಗಳನ್ನು ತಂದು ಇಟ್ಟಿದ್ದೇವೆ. ಇದು ನಿಮ್ಮ ಹಲಸು, ಇದೆಲ್ಲ ಇಲ್ಲಿ ಮಾಲೀಕರು ಸ್ವಲ್ಪ ಕರಿಬೇವು, ಕರೆಂಟ್ ಕಂಬ ಇರೋ ಕೆಳಗಡೆ SPM ಹಾಕೋಕ್ಕಾಗಲ್ಲ, ಆ ಜಾಗದಲ್ಲಿ ಸ್ವಲ್ಪ ಲೆಮನ್ ಈ ಇದನ್ನು ಹಾಕಿ ಅಂತ ಹೇಳಿದರು, ಯಾವುದು ಕರಿಬೇವನ್ನು. ಮತ್ತು ಆಮೇಲೆ ಆರೆಂಜನ್ನು ಹಾಕಕ್ಕೆ ಹೇಳಿದ್ದಾರೆ, ಇದು ಲಿಂಬೆ ಹಣ್ಣು, ಲಿಂಬೆ ಗಿಡವನ್ನು ತಂದು ಇಲ್ಲಿ ಇಟ್ಟಿದ್ದೀವಿ. ಹಾಗೆ ಇದು ಹೆಬ್ಬೇವು, ಇದು ಹೆಬ್ಬೇವು. ಆಮೇಲೆ ಇದೆಲ್ಲ ಹಲಸು. ಇನ್ನು ಮಹಾಗನಿ ಗಿಡಗಳನ್ನೆಲ್ಲ ತಂದು ಹಾಕಬೇಕು. ಕೆಲವು ಸಿಲ್ವರ್ ಗಿಡ ಇದೆ. ಕೆಲವರು ಕೃಷಿಯಲ್ಲಿ ಸಿಲ್ವರ್ ಬೇಡ ಅಂತಾರೆ, ಕೆಲವರು ಬೇಕು ಅಂತಾರೆ. ಈಗೆಲ್ಲ ಒಂದೊಂದು ಕ್ಲಾಸಿಗೆ ಹೋದಾಗ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಒಂದು ಕ್ಲಾಸಲ್ಲಿ ಹೋದಾಗ ಸಿಲ್ವರ್ ಹಾಕ್ಬೇಡಿ ಅಂತಾರೆ, ಹೆಬ್ಬೇವು ಹಾಕ್ಬೇಡಿ ಅಂತಾರೆ. ಇನ್ನೊಂದು ಕ್ಲಾಸಿಗೆ ಹೋದ್ರೆ ಬಾಗೆ ಹಾಕ್ಬೇಡಿ ಅಂತಾರೆ, ಮಾಗನಿ ಹಾಕ್ಬೇಡಿ ಅಂತಾರೆ. ಮತ್ತೆ ಹಾಕೋದು ಯಾವುದು? ಯಾವುದೋ ಒಂದು ಗಿಡಗಳನ್ನ ಹಾಕೊಂಡು ಹೋಗ್ತಾ ಇರೋದು. ಅಂದ್ರೆ ಅದನ್ನೇ ಹಾಕ್ಬೇಡಿ ಅಂತ ಹೇಳೋದು ನಾವು. ಈಗ ಕೆಲವ್ರು ಹೇಳ್ತಾರೆ ಸಿಲ್ವರು ಹಾಕೋದ್ರಿಂದ ಭೂಮಿಗೆ ತೊಂದರೆ ಅಂತ ಹೇಳ್ಬಿಟ್ಟು. ನಾವು ಭೂಮಿಯೆಲ್ಲ ಸಿಲ್ವರ್ ಹಾಕೋದಿಲ್ಲ. ಬಾರ್ಡ್ರಲ್ಲಿ ಅದು ಹಾಕೋದು 24 ಅಡಿಗೊಂದು ಅಥವಾ 30 ಅಡಿಗೊಂದೊಂದು ಸಿಲ್ವರ್ ಬರ್ತದೆ. ಒಂದು ಎರಡು ಗಿಡ ಹಾಕೊಳ್ಳೋದು, ಏನು ಗಿಡ ಹಾಕೋಕ್ಕಾಗಲ್ಲ ಅಂದ್ರೆ ಅದನ್ನಾದ್ರೂ ಹಾಕಿ, ತೊಂದರೆ ಏನಿಲ್ಲ. ಅದರಿಂದ ಸಾಧಕ ಬಾಧಕ ಅದು ಆಮೇಲೆ ನೋಡ್ಕೊಳ್ಳೋಣ, ಹಾಕೋದನ್ನ ಸ್ವಲ್ಪ ಹಾಕೊಂಡು ಹೋಗ್ತಾರೆ. ಹಾಗೆ ಇವಾಗ ಇಲ್ಲಿ ಬೋರ್ ಇಲ್ಲಿದೆ ನೋಡಿ. ಈ ರೀತಿ ಇಲ್ಲಿ ಬೋರು ಪೈಪಿನ ಪಾಯಿಂಟ್ ಇಲ್ಲಿದೆ, ಬೋರು ಇಲ್ಲಿ ಬೋರು. ಈ ಬೋರಿಂದ ನೀರು ಏನಾಗ್ತದೆ, ಈ ಪೈಪಿನ ಮೂಲಕ ನೇರವಾಗಿ ಇಲ್ಲಿ ಕೃಷಿ ಹೊಂಡಕ್ಕೆ ಬರ್ತದೆ. ಇಲ್ಲಿ ಕೃಷಿ ಹೊಂಡ ಪಕ್ಕದಲ್ಲೇ ಇದೆ. ಆ ಕೃಷಿ ಹೊಂಡದಿಂದ ಈ ಕಡೆ ಪೈಪ್ ಲೈನ್ ತಗೊಂಡು ಬಂದು ಇಲ್ಲಿಗೆ ನಾವು ಕನೆಕ್ಟ್ ಮಾಡಬೇಕು, ಇಲ್ಲಿಗೆ ಮಾಡಬೇಕು. ಮತ್ತು ಅದೇ ಪೈಪ್ ಲೈನಲ್ಲಿ ಇಲ್ಲೊಂದು ಇಟ್ಕೊಂಡಿದ್ದೇವೆ. ನಾಳೆಗೆ ಏನಾದರೂ ನೀವು ಜೆಟ್ ಗಿಟ್ ಹಾಕಬೇಕು ಅಂದಾಗ ಈ ರೀತಿ ಒಂದು ಇಲ್ಲೊಂದು ಗ್ಯಾಪ್ ಹಾಕಿ ಬಿಟ್ಕೊಳ್ಳೋದು ಒಳ್ಳೇದು. ನಮ್ಗೆ ಇದು ಬೇಡ ಅಂದರೆ ನಾವು ಕ್ಲೋಸ್ ಮಾಡ್ಕೊಡ್ಬೋದು. ಯಾಕೆಂದರೆ ಪೈಪ್ ಲೈನ್ ಮಾಡುವಾಗಲೇ ನಾವು ಹುಷಾರಾಗಿ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲದ್ರೆ ನಾಳೆಗೆ ಅದೇನಾದರೂ ನಿಮಗೆ ಮಾಡ್ಕೋಬೇಕಂದ್ರೆ ಅದನ್ನೆಲ್ಲ ಕನೆಕ್ಟ್ ಮಾಡಿ ಕಟ್ ಮಾಡಿ ತೆಗೆಯೋದೆಲ್ಲ ಭಾರಿ ಕಷ್ಟ ಆಗ್ತದೆ. ಆಮೇಲೆ ಈ ಕಡೆ ಇಲ್ಲೊಂದು ಗೇಟ್ ವಾಲು ಇಟ್ಕೊಂಡಿದ್ದೀವಿ. ಈ ಗೇಟ್ ವಾಲ್ ಏನಪ್ಪ ಅಂದರೆ ಮನೆಗೆ ಏನಾದ್ರು ನೀರು ಬೇಕು ಅಂದಾಗ ನಾವು ಇದನ್ನ ಮೊದಲೇ ಮುನ್ನೆಚ್ಚರಿಕೆ ಇದೆಲ್ಲ ಒಂದೊಂದು ಹಾಕಿ ಇಟ್ಕೊಳ್ಬೇಕು. ಬೋರಿಂದ ಬಂದಿದ್ದ ನೀರಲ್ಲೇ ನಾವು ಇಲ್ಲಿ 2-3 ಥರ ಬೇರೆ ಬೇರೆ ಕಡೆಗೆ ಎಲ್ಲೆಲ್ಲಿ ಬೇಕು ಅಲ್ಲೇ ಮೊದಲೇ ಒಂದು ಟೀ ಹಾಕೊಂಡು ಅಲ್ಲಿಗೊಂದು ಗೇಟ್ ಹಾಕಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ನಾಳೆಗೆ ಇದನ್ನೆಲ್ಲ ಸರಿಪಡಿಸೋದು ಕಷ್ಟ. ನಮ್ಮ ಮೊದಲೇ ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಮಾಡ್ಕೊಂಡಾಗ ಅದು ಸರಿ ಬರ್ತದೆ. ಆಮೇಲೆ ಇಲ್ಲಿ ಪೈಪ್ ಲೈನ್ ಹೀಗೆ ಬರ್ತದೆ. ಇಲ್ಲಿ ಪೈಪ್ ಲೈನ್ ಬಂದು ಇಲ್ಲಿ ಗುಂಡಿಯನ್ನು ಇಲ್ಲಿ ತಗೊಂಡಿದ್ದೇವೆ, ಚರಂಡಿ ತೆಗೆದಿದ್ದೇವೆ. ಆಮೇಲೆ ಈ ಪೈಪ್ ಲೈನಿಗೆ ಬಂದು ಬೋರಿಂದ ಕೃಷಿ ಹೊಂಡದಿಂದ ಬರುವಂಥ ನೀರನ್ನು ಇದಕ್ಕೆ ಇಲ್ಲಿ ಕನೆಕ್ಟ್ ಮಾಡ್ಕೊಳ್ತೇವೆ. ಇದರಿಂದ ನಾವು ಒಂದೇ ಪೈಪ್ ಲೈನಲ್ಲಿ ನಮ್ಮ ಬೋರ್ ನೀರು ಹೋಗಂಗಿರಬೇಕು, ಆಮೇಲೆ ಕೃಷಿ ಹೊಂಡದ ನೀರು ಸಮೇತ ಅಲ್ಲಿಗೆ ಹೋಗಂಗಿರ್ಬೇಕು. ಆ ರೀತಿ ಒಂದು ಇಲ್ಲೊಂದು ಟೀ ಹಾಕೊಂಡು ನಾವು ಇಲ್ಲೊಂದು ಕನೆಕ್ಷನ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಹಾಗೆ ಇಲ್ಲಿ ಪೈಪ್ ಲೈನು ಈ ಥರ ಬರುತ್ತೆ. ವಯಸ್ಸ ಬಸ್ ವಯಸ್ಸ ಹಾಂ. ಹಾಗೆ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಮದರ್ ಲೈನ್ ಇಲ್ಲಿ ಬರುತ್ತೆ. ಇಲ್ಲಿ ಮದರ್ ಲೈನ್ ಬಂದ ಮೇಲೆ, ಪೈಪ್ ಲೈನ್ ಇಲ್ಲಿಗೆ ಬಂದ ಮೇಲೆ, ಮದರ್ ಲೈನ್ ಇಲ್ಲಿಗೆ ಬಂದ ಮೇಲೆ ಬೇಲಿಯಿಂದ ಒಳಗಡೆ ಇಲ್ಲಿ ಲೈನಲ್ಲಿ ಜಟೋಪ ಬರುತ್ತೆ. ಜಟೋಪದ ಒಳಗಡೆ ನಾವು ಏನು ಮಾಡ್ತೀವಿ, ಇಲ್ಲಿ ಪೈಪ್ ಲೈನ್ನ ಇಲ್ಲಿ ಹಾಕೊಂಡು ಹೋಗ್ತೀವಿ. ಮದರ್ ಲೈನ್ ಹೋಗ್ತದೆ. ಆಮೇಲೆ ಇಲ್ಲಿ Drip ಲೈನ್ ಇಲ್ಲಿ ಬರ್ತದೆ. ಇಲ್ಲಿ ಒಂದಿಷ್ಟು ಅಡಿ ಆಳ ತಗೊಂಡ್ರೆ ಸಾಕಿಲ್ಲಿ. ಯಾಕೆಂದರೆ Drip ಲೈನ್ ಯಾವಾಗಲೂ ಪೈಪ್ ಲೈನ್ ತುಂಬ ಆಳ ಇರಬಾರ್ದು. ಇದು ಇಷ್ಟಿದ್ರೆ ಏನಾದ್ರು ಲೀಕ್ ಆದರೆ ಏನಾದ್ರು ವ್ಯತ್ಯಾಸ ನಾವು ಸರಿಪಡಿಸ್ಕೊಳ್ಳೋದು. ಮತ್ತೆ Drip ಲೈನ್ನ ಎಲ್ಲೂ ಜಮೀನು ಮಧ್ಯದಲ್ಲಿ ಹಾಕ್ಬಾರ್ದು, ಬೇಲಿ ಪಕ್ಕದಲ್ಲೇ ಹೋಗ್ಬೇಕದು. ಯಾಕೆಂತಂದ್ರೆ ನಾಳೆಗೆ ಯಾವ್ದಾದ್ರು ವೆಹಿಕಲ್ ಅದು ಇದು ಏನೋ ಒಂದು ಭಾರದ ವಸ್ತು ಅಥವಾ ಎಲ್ಲೋ ಗಿಡ ನಡೋದಕ್ಕೂ ಗುಂಡಿ ತೆಗೆಯೋದು ಗೊತ್ತಾಗೋದಿಲ್ಲ, ತೆಗೆದಾಕ್ಬಿಟ್ರೆ. ಮತ್ತೆ ಈ Drip ಪೈಪ್ ಲೈನು ಮೇಲೇನೆ ಇರೋದ್ರಿಂದ ಏನಾಗ್ತದೆ, ಈ ಬೇರೆ ಗಿಡಗಳದ್ದು ಬೇರು ಹೋಗಿ ಅದು ತೊಂದರೆ ಕೊಡಲ್ಲ. ಅದೇ ನೀವು ಪೈಪ್ ಲೈನ್ ಏನಾದ್ರು 1 ಅಡಿ 2 ಅಡಿ ಒಳಗಡೆ ನಟ್ಬಿಟ್ರೆ, ನೀವು ಅದ್ರ ಪಕ್ಕದಲ್ಲಿ ಗಿಡ ನೆಟ್ರೆ 5 ವರ್ಷ 10 ವರ್ಷ ಆದ್ಮೇಲೆ ಏನಾಗ್ತದೆ, ಆ ಬೇರು ಹೋಗ್ಬಿಟ್ಟು ಪೈಪ್ನ ಬೇರಿಗೆ ನೀರು ಬೇಕು, ನೀರು ಪೈಪ್ ಒಳಗಡೆ ನೀರು ಇರ್ತದೆ, ಹೋಗಿ ಅದನ್ನೆಲ್ಲ ಸುತ್ತಿ ರೌಂಡ್ ಹಾಕೊಂಡು ಎಷ್ಟೋ ಜನದ್ದು ಪೈಪ್ ಆ ಥರ ಡ್ಯಾಮೇಜ್ ಆಗಿದೆ. ಹುಷಾರಾಗಿ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಮಾಡಿ. ಈಗ ಇಲ್ಲಿ ತ್ಯಾಗದ ಗಿಡ ನಾವು ಬೇರೆ ಒಂದು ಗಿಡವನ್ನು ಇಟ್ಕೊಂಡು ಬಾಕಿ ಎಲ್ಲ ತ್ಯಾಗದ ಗಿಡನ ಇಲ್ಲಿ ತೆಗೆದಾಕ್ಬಿಡ್ತೀವಿ. ಈ ರೀತಿ ಪೈಪ್ ಲೈನ್ ಬಂದಿದೆ. ಈಗೆಲ್ಲ ಇಲ್ಲಿ ಪೈಪನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀವಿ. ಪೈಪ್ ಲೈನ್ನ ಈಗ ನಾವು ಬೆಳಿಗ್ಗೆ ಕೆಲಸ ಶುರು ಮಾಡಿದ್ದಾರೆ. ಈಗ ಎಲ್ಲ ಕಡೆ ಇದನ್ನ ಹಾಕೊಂಡು ಹೋದ್ರೆ ಈಗ ಬೇಲಿಯಿಂದ ಒಳಗಡೆ ನೋಡಿ ಈ ರೀತಿ ನಮಗೆ ಒಂದು Drip ಲೈನ್ಗೆ ಈ ಥರ ನಾವು ಚರಂಡಿಯನ್ನು ಹಾಕ್ಕೊಳ್ಬೇಕು. ಅಲ್ಲಿಂದ ಈಚೆ ಅಲ್ಲಿ ಬೇಲಿಯಿಂದ ಬೇಲಿಗೆ ಜಟ್ರೋಪ, ಬೇಲಿಯಿಂದ ಒಳಗಡೆ Drip ಪೈಪ್ ಲೈನು, ಅಲ್ಲಿಂದ 4 ಅಡಿಲಿ ನಮ್ಗೆ ಏನಾಗ್ತದೆ SBM ಅಂದ್ರೆ ಸಿಲ್ವರು, ತುರುಬೇವು, ಮಹಾಗನಿ ಈ ಬಾರ್ಡ್ರ್ ಅಂದರೆ ವಿಂಡ್ ಕಂಟ್ರೋಲ್ ಮಾಡೋಕ್ಕೆ ಇಲ್ಲಿ ಗಿಡಗಳು ಅಲ್ಲಿ ಬರ್ತವೆ. ಇಲ್ಲಿಗೆ ಬಂದಮೇಲೆ ಇಲ್ಲಿ ಒಂದು ಟೀ ಹಾಕೊಂಡು ಮದರ್ ಲೈನಿಂದ ಈ ಕಡೆ ಎಡಗಡೆಗೆ ಒಂದು ಗೇಟ್ ವಾಲು, ಈ ಕಡೆ ಬಲಗಡೆ ಗೇಟ್ ವಾಲು. ಇಲ್ಲಿ ಏನಾಗ್ತದೆ, ಡಿವೈಡ್ ಆಗ್ತದೆ. ಇಲ್ಲಿ ಡಿವೈಡ್ ಆಗ್ತದೆ. ಮತ್ತೆ ಈ ಜಮೀನಲ್ಲಿ ನೋಡಿ, ಈ ಕಡೆ ಸೈಡಲ್ಲಿ ಇಲ್ಲಿ ಟ್ರೆಂಚ್ ಹೊಡೆದಿದ್ದೇವೆ. ಆ ಟ್ರೆಂಚ್ನ ನಾವು ಸಮಯ ಸಿಕ್ಕಿದಾಗೆಲ್ಲ ಅದನ್ನ ಸೋಸ್ಕೊಳ್ಬೋದು. ಮತ್ತೆ ಎರಡನೇದು ಇಲ್ಲಿ ಲಾವಂಚ ಎಲ್ಲ ಹಾಕೊಳ್ಳೋಕ್ಕೆ ತುಂಬ ಅನುಕೂಲ ಆಗ್ತದೆ. ಹೀಗೆ ಇವತ್ತಿಲ್ಲಿ ಕೆಲಸವನ್ನ ಶುರು ಮಾಡಿದ್ದೀವಿ. ಬೇಸಿಗೆ ಆಗಿದ್ರಿಂದ ನೆಲ ಸ್ವಲ್ಪ ಗಟ್ಟಿ ಇರ್ತದೆ. ಅದಕ್ಕೆ ನಾವೇನು ಮಾಡಿದ್ವಿ, ಒಂದು 2 ದಿನಕ್ಕೆ ಮೊದಲು ವಯಸ್ಸ ಮಾರ್ಲಿಕ್ಕೆ ಜಾವ ಒಂದು 2 ದಿನಕ್ಕೆ ಮೊದಲು ನಾವೇನು ಮಾಡಿದ್ವಿ, ಇಲ್ಲಿ ಸ್ವಲ್ಪ ಎಲ್ಲ ನೀರು ಹಾಕಿ ಬಿಟ್ಟು ಹೋಗಿದ್ದೀವಿ. ಕಲ್ಲು, ತುಂಬ ಕಲ್ಲು ನೋಡಿ, ಅಲ್ಲಿ ಕಲ್ಲು, ಅಲ್ಲೆಲ್ಲ ತೆಗಿಲಿಕ್ಕೆ ಆಗೋದಿಲ್ಲ, ಭಾರಿ ಕಲ್ಲು. ಆ ಕಲ್ಲಿರುವಂಥ ಜಾಗದಲ್ಲಿ ಹುಷಾರಾಗಿ ನಾವು ಆಗಬೇಕು. ನಾವು ಮಾಡಿರೋಂಥ ತೋಟದಲ್ಲಿ ನಮ್ಮ ತೇಜೋಮಯ ಅವ್ರ ತೋಟ ಲಕ್ಷ್ಮೀದೇವಿ ನಗರದಲ್ಲಿ ಎಲ್ಲಿ ಬರ್ತದೋ, ಗಾಂಧಿ ನಗರದಲ್ಲಿ ಬರ್ತಲ್ಲ, ತುರುವೇಕೆರೆ ಹತ್ರ, ಅದು ನಂಬರ್ 1 ಕಲ್ಲು. ಈಗ 2ನೇ ಸ್ಥಾನ Sinduwalli ತೋಟ ಕಲ್ಲು. Sinduwalli ತೋಟದಲ್ಲಿ ಕಲ್ಲು ನೋಡಿದಿರಲ್ಲ, ತುಂಬ ಕಲ್ಲಿದೆ. ಅದು ಆಯ್ತಾನೆ ಇರಬೇಕು, ಆಯಿಸ್ತಾನೆ ಇರಬೇಕು. ಹಾಗೆ ಇದು ಲೈನು ಕೆಲಸ ನಡೀತಾ ಇದೆ. ಇದಕ್ಕೆಲ್ಲ ಇಲ್ಲಿ ಪೈಪ್ ಲೈನ್ ಹಾಕೊಂಡಿದೀವಿ. ಒಂದು ಮದರ್ ಲೈನ್ಗೆ, ಇನ್ನೊಂದು Drip ಲೈನ್ಗೆ. ಈ ರೀತಿ ಇಲ್ಲಿ ಜೋಡಿ ಲೈನ್ ಬರ್ತದೆ ಎಲ್ಲ ಕಡೆ. ಅದು ಜೋಡಿ ಲೈನ್ ಬರೋದ್ರಿಂದ ಎಲ್ಲ ಇಲ್ಲಿ ಇವಾಗ ಕಲ್ಲನ್ನು ಹಾಯಿಸ್ಬೇಕು. ಇವಾಗ ಕಲ್ಲು ಹಾಯೋದು ಒಂದು ಕೆಲಸ ಬಾಕಿ ಇದೆ. ರಸ್ತೆ ಬರೋದ್ರಿಂದ ಈಗ ಇದು ಅಲ್ಲಿಗೆ ಒಂದು 10 ಟನ್ ಅಲ್ಲಿ ವರ್ಮಿಂಗ್ ಕಾಂಪೋಸ್ಟು. ನಮಗೆ ಸಾಧಾರಣ ವರ್ಮಿಂಗ್ ಕಾಂಪೋಸ್ಟ್ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಎಕರೆಗೆ ನಮಗೆ ಒಂದು 20ರಿಂದ 25 ಟನ್ ವರ್ಮಿಂಗ್ ಕಾಂಪೋಸ್ಟ್ ಬೇಕಾಗ್ತದೆ. ಒಂದು ತೋಟ, 1 ಎಕರೆ ನಾವು ತೋಟ ಡೆವಲಪ್ ಮಾಡಬೇಕಾದ್ರೆ ಅಲ್ಲಿಗೆ ವರ್ಮಿಂಗ್ ಕಾಂಪೋಸ್ಟು. ಯಾಕೆಂದರೆ ವರ್ಮಿಂಗ್ ಕಾಂಪೋಸ್ಟು ಗಿಡ ನೆಡುವಾಗ ಮತ್ತು ನಾವು ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಳುವಾಗ ವರ್ಮಿಂಗ್ ಕಾಂಪೋಸ್ಟ್ ಒಂದು ಸಲ ಹಾಕ್ಬಿಟ್ರೆ ನೀವು ಗಿಡ ನೆಡುವಾಗ ಅದು ಕ್ರಮಬದ್ಧವಾದ ವರ್ಮಿಂಗ್ ಕಾಂಪೋಸ್ಟ್ ಮಾಡ್ಕೊಳ್ಬೇಕು ನೀವು. ಮತ್ತೊಂದೇ ನೆನ್ಪು ಮಾಡಿ ಹೇಳ್ತೀನಿ ಕೇಳಿ, ನೀವು ವರ್ಮಿಂಗ್ ಕಾಂಪೋಸ್ಟ್ ಮಾಡಬೇಕಾದ್ರೆ 30% ಕಪ್ಪು ಮಣ್ಣು, 30% ಕೆಂಪು ಮಣ್ಣು, 30% ದನದ ಗೊಬ್ಬರ ಅಥವಾ ಕುರಿ ಗೊಬ್ಬರ ಅಥವಾ ಆಡು ಗೊಬ್ಬರ, ಇನ್ನು 10% ಮರಳು. ಅದ್ರ ಜೊತೆಗೆ ನೀವೇನು ಮಾಡಬೇಕು, ಒಂದು ಟನ್ ಮಾಡ್ತೀವಿ ಅಥವಾ ಅಂತ ಅಂದರೆ ಒಂದು ಟನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೊಂದು 100 kg ಬೇವಿನ ಬೀಜ, ಒಂದು 100 kg ಹೊಂಗೆ ಬೀಜ. ಆಮೇಲೆ ಹೊಂಗೆ ಬೀಜ, ಬೇವಿನ ಬೀಜ ನಿಮಗೆ ಎಲ್ಲ ಸಮಯದಲ್ಲಿ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಅದರ ಎಲೆಯನ್ನು ಬಳಸ್ಬೋದು. ಹಾಗೆ ಬೇರೆ ಬೇರೆ ಗಿಡಗಳನ್ನು ಎಲೆಗಳನ್ನೆಲ್ಲ ಬಳಸಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆ ನಾವು ಶುರು ಮಾಡೋದೇನಪ್ಪ ಅಂತ ಹೇಳಿದ್ರೆ ಒಂದು ವರ್ಷ ಅದು ಪ್ರೋಸೆಸ್ ನಡೀತದೆ. ಇವಾಗ ನಮಗೆ ಬರೋ ವರ್ಷಕ್ಕೆ ವರ್ಮಿಂಗ್ ಕಾಂಪೋಸ್ಟ್ ಬೇಕಂದ್ರೆ ನಾವು ಈಗಲೇ ಅದನ್ನ ಶುರು ಮಾಡಬೇಕು. ಅದು ಮಾಡೋದು ಹೇಗೆ? ಮೇಲ್ಗಡೆ ನಮಗೆ ಒಂದು 4 ಅಡಿ 5 ಅಡಿ ಅಗಲದಲ್ಲಿ ಒಂದು 20 ಅಡಿ ದೂರದಲ್ಲಿ ಹಾಕೊಂಡು ಒಂದು ಅರ್ಧ ಅಡಿ ಕೆಂಪು ಮಣ್ಣು ಹಾಕೋದು, ಅರ್ಧ ಅಡಿ ದನದ ಗೊಬ್ಬರ ಹಾಕೋದು, ಅರ್ಧ ಅಡಿ ಕಪ್ಪು ಮಣ್ಣು ಹಾಕೋದು, ಆಮೇಲೆ ಮರಳು ಹಾಕೋದು. ಹೀಗೆ ಲೇಯರ್ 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 ಹಾಕೊಂಡು ಬಂದು ಹಿಂಡಿ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಗುಡ್ಡೆ ಹಾಕ್ಬಿಟ್ಟು ಅದ್ರ ಮೇಲೆ ಗರಿ ಹಾಕಿ ಮುಚ್ಚಿಬಿಡ್ಬೇಕು. ಆಮೇಲೆ ಸಮಯಕ್ಕೆ ತಕ್ಕಾಗಿ ತೆಳ್ಳಗೆ ಅದಕ್ಕೆ ನೀರು ಕೊಡ್ತಾ ಇರಬೇಕು. ಪುನಃ 40 ದಿನ ಆದಮೇಲೆ ಪುನಃ ಆ ಕಡೆಯಿಂದ ಈ ಕಡೆಗೆ ಚೇಂಜ್ ಮಾಡಬೇಕು, ಈ ಕಡೆಯಿಂದ ಆ ಕಡೆಗೆ ಚೇಂಜ್ ಮಾಡಬೇಕು. ಹೀಗೆ ಒಂದು ವರ್ಷ ಆದಮೇಲೆ ಅದು ಏನಾಗ್ತದೆ, ಮಣ್ಣೆಲ್ಲ ಮಿಕ್ಸ್ ಆಗ್ಬಿಟ್ಟು ಒಂದಕ್ಕೊಂದು ಎಲ್ಲ ಮಿಕ್ಸ್ ಆಗಿ ಅದು ಕಪ್ಪು ಕಲರ್ ಇರ್ತದೆ. ಆಮೇಲೆ ಅದು ಕಾಫಿ ಪುಡಿ ಥರ ಉದುರೋ ಥರ ಇರ್ತದೆ. ಈ ಥರ ಮಾಡ್ಕೊಂಡಾಗ ವರ್ಮಿಂಗ್ ಕಾಂಪೋಸ್ಟ್ ನೀವು ಒಂದ್ಸಲ ಗಿಡ ನೆಡುವಾಗ ನೆಟ್ಟುಬಿಟ್ರೆ ಇನ್ ಲೈಫಲ್ಲಿ ಆ ಗಿಡಕ್ಕೆ ಯಾವ ಗೊಬ್ಬರ ಕೊಡೋದು ಅವಶ್ಯಕತೆ ಏನಿಲ್ಲ, ಯಾವುದೇ ರೋಗ ಬರಲ್ಲ. ಆ ಸಮಯದಲ್ಲಿ ನೀವು ವರ್ಮಿಂಗ್ ಕಾಂಪೋಸ್ಟ್ ಮಾಡೋಂಥ ಟೈಮ್ನಲ್ಲಿ ನೀವು ನೀರು ಚಿಮುಕಿಸುವಾಗ ಉಗನಿ ಅಂಬು, ಆಮೇಲೆ ನಮ್ಮ ಎಕ್ಕದೆಲೆಯ ನೀರನ್ನು ಕೊಳೆ ಹಾಕಿ ಇಟ್ಕೊಂಡು ಅದ್ರ ನೀರನ್ನೆಲ್ಲ ಹಾಕೊಂಡು ಏನೇನು ಸಿಗ್ತದೆ ಎಲ್ಲ ಜೀವಾಮೃತ, ಗೋಕೃಪಾಮೃತ ಅದೆಲ್ಲ ನೀರೆಲ್ಲ ಮಿಕ್ಸ್ ಮಾಡ್ಕೊಂಡು ಆ ವರ್ಮಿಂಗ್ ಕಾಂಪೋಸ್ಟ್ ಮಾಡ್ಕೊಂಡಾಗ ನಾವು ಒಳ್ಳೆ ಬೆಳೆಯನ್ನು ನಿರೀಕ್ಷೆ ಮಾಡ್ಬೋದು. ಹಾಗೆ ನಮಗೆ ಒಂದೇ ಎಕರೆಗೆ 15ರಿಂದ 20, 25 ಟನ್ನು, ಕೆಲವು ಟೈಮ್ನಲ್ಲಿ ಭೂಮಿ ಸರಿ ಇಲ್ಲ ಅಂತ ಹೇಳಿದ್ರೆ 40 ಟನ್ನು ವರ್ಮಿಂಗ್ ಕಾಂಪೋಸ್ಟು ನಾವು ಸಾಗಿಸ್ಕೊಳ್ಬೇಕಾಗ್ತದೆ. ಹಾಗೆಲ್ಲ ಸಾಗಿಸ್ಕೊಂಡು ಚೀಲದಲ್ಲೇ ಇಟ್ಕೊಳ್ತೀವಿ ನಾವೆಲ್ಲ, ಎಲ್ಲ ಚೀಲದಲ್ಲೇ ಪ್ಯಾಕಿಂಗ್ ಮಾಡಿ ಇಟ್ಕೊಳ್ತೀವಿ. ಇದನ್ನ ತುಂಬ ಜನ ಮೈಸೂರು ಬೆಂಗಳೂರಿನವರು ವರ್ಮಿಂಗ್ ಕಾಂಪೋಸ್ಟ್ನು ನಮ್ಮಲ್ಲಿ ಟೆರೇಸ್ ಗಾರ್ಡನ್ ಮಾಡೋರು ಮತ್ತು ಎಲ್ಲ ಬೇರೆ ಬೇರೆಯವರೆಲ್ಲ ಬಂದು ತಗೊಂಡು ಹೋಗ್ತಾರೆ. ಅಂದರೆ ಮೇಯ್ನ್ ನಮ್ಮ ಉದ್ದೇಶ ಮಾರಾಟ ಅಲ್ಲ, ನಿಮಗೆಲ್ಲ ಹೇಳ್ಕೊಡ್ತೀವಿ, ನೀವು ಮಾಡ್ಕೋಬೇಕು ಅದನ್ನ, ಎಲ್ಲ ನಮ್ಮನ್ನೇ ಡಿಪೆಂಡ್ ಆಗಬೇಡಿ. ಮತ್ತು ಎರಡನೇದು, ನೀವೆಲ್ಲರೂ ಏನು ಮಾಡ್ತೀರ ಅಂತ ಹೇಳಿದ್ರೆ, ಏನಾದ್ರು ಒಂದು ಕಷಾಯ ಮಾಡಿದ್ರೆ ಅಥವಾ ಒಂದು ಹಲ್ಪುಡಿ ಮಾಡಿದ್ರೆ ನೀವು ನೇರವಾಗಿ ನಮಗೆ ಹಲ್ಪುಡಿ ಕಳಿಸಿ ಅಂತ ಹೇಳ್ತೀವಿ. ಹಲ್ಪುಡಿಗೆ ಏನೇನು ಬೇಕು ಅದು ನಾವೇ ಹೇಳ್ತೀವಿ, ನೀವೇ ಮಿಕ್ಸ್ ಮಾಡಿ ಮಾಡ್ಕೊಳ್ಬೋದು. ಇವತ್ತು ನೋಡಿ, ಇವತ್ತು 100 ರೂಪಾಯಿ ಹಲ್ಪುಡಿನ ನಿಮ್ಗೆ ನಾನು ಕಳಿಸ್ಕೊಡ್ಬೇಕಾದ್ರೆ ಕೊರಿಯರ್ ಚಾರ್ಜ್ 50 ರೂಪಾಯಿ ಆಗ್ತದೆ. ಆ ಕೊರಿಯರ್ ಚಾರ್ಜ್ 50 ರೂಪಾಯಿ ಆಗ್ತದೆ. ಆಮೇಲೆ ಅದೇನೋ ಈಗ GST ಬೇರೆ ಇದೆ ಅಂತ ಅದಕ್ಕೆ, ಅದೆಲ್ಲ ಸೇರಿ ಅದನ್ನ ಉತ್ಪನ್ನ ಎಲ್ಲ ಆದಾಗ ಇದು ಈ ವ್ಯಾಪಾರ ಅನ್ನೋದು ಇರಬಾರ್ದು ಯಾವಾಗಲೂ. ನಾವು ಏನಿದ್ರು ಓಪನ್ ಆಗಿ ಹೇಳ್ಕೊಟ್ಬಿಡ್ಬೇಕು. ಕಷಾಯ ಮಾಡೋಕೆ ಏನು ಬೇಕು, ಧನಿಯಾ ಬೇಕು, ಜೀರಿಗೆ ಬೇಕು, ಪೆಪ್ಪರ್ ಬೇಕು, ಅದೆಲ್ಲ ಹೇಳ್ತೀವಿ, ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀವಿ. ಆಮೇಲೆ ರಾಗಿ ಹುರಿ ಹಿಟ್ಟು ಮಾಡ್ಕೊಳ್ಳೋದು ಹೆಂಗೆ, ಇದೆಲ್ಲ ನಾವು ನಿಮಗೆ ಓಪನ್ ಆಗಿ ಹೇಳ್ತೀವಿ. ಎಲ್ಲೂ ಕಂಪ್ನಿ ಸೀಕ್ರೆಟ್ ಏನು ಇಡಲ್ಲ. ಮೊದಲ ಕಾಲದಲ್ಲಿ ಬೋರ್ಮಿಟಾ ಹಾರ್ಲಿಕ್ಸ್ ಮಾಡ್ಬೇಕಾದ್ರೆ ಅವ್ರೇನು ಗುಟ್ಟಿ ಹಿಡ್ದಿಲ್ಲ, ಎಲ್ಲ ಮುಚ್ಚಿ ಇಡ್ತಿದ್ರು ಅವರು. ಇದನ್ನ ಸೇವಿಸಿ ಅಂತಿದ್ರು, ಏನೇನು ಹಾಕಿದ್ದಾರೆ ಅಂತಲೂ ಹೇಳ್ತಿರ್ಲಿಲ್ಲ. ಮತ್ತೆ ಅವರು ಅವರ ಲೇಬಲ್ ಮೇಲೆ ಹಾಕಿದ್ರೆ ನಿಮಗೆ ಓದೋಕ್ಕೂ ಆಗಲ್ಲ, ಓದಿದ್ರೆ ಅರ್ಥನೂ ಆಗಲ್ಲ, ಆ ರೀತಿ ಅವ್ರು ಹಾಕ್ತಾರೆ. ಅದು ಬೇರೆ ವಿಷಯ. ನಾವೆಲ್ಲ ನಿಮ್ಗೆ ಹೇಳ್ಬಿಡ್ತಾ ಇದ್ದೀವಿ. ನಮ್ಮ ಆರೋಗ್ಯ ಸ್ಫೂರ್ತಿ ಇರ್ಬೋದು, ರಾಗಿ ಹುರಿ ಹಿಟ್ಟು ಇರ್ಬೋದು, ಏನೇ ಒಂದು ಇರ್ಬೋದು, ನಾವೆಲ್ಲ ನಿಮ್ಗೆ ಓಪನ್ ಆಗಿ ಹೇಳ್ತೀವಿ. ಎಲ್ಲ ನೀವು ಮಾಡ್ಕೊಳ್ಳಿ. ನೀವು ಆರಾಮಾಗಿ ಕೂತ್ಕೊಂಡು ನಮಗೆ ಇದು ಬೇಕು ಅಂತ ಹೇಳ್ತೀರಿ, ನೀವು ದುಡ್ಡು ಕೊಡ್ತೀವಿ, ನಾವು ಕಳ್ಸ್ಕೊಡ್ತೀವಿ. ನೀವು ಕಳ್ಸ್ಕೊಡೋ ದುಡ್ಡಲ್ಲಿ ನಮ್ಗೆ ಇಲ್ಲಿ ರಾ ಮೆಟೀರಿಯಲ್ ತಂದು ಆ ವರ್ಕರ್ಸ್ ಹಾಕಿ ಲೇಬರ್ಗೆಲ್ಲ ಹಾಕಿ ಮಾಡಬೇಕಾದ್ರೆ, ಆಮೇಲೆ ಅದ್ರ ಜೊತೆಗೆ GST ಅಂತೆ, ಆ ಟ್ಯಾಕ್ಸ್ ಅಂತೆ, ನಾವು ಸಂಪಾದನೆ ಮಾಡೋದು ಅರ್ಧ ಪಾಲು GST ಕಟ್ಟೆ ನಾವು ಸತ್ತೋಗ್ಬಿಡ್ತೀವಿ ನಾವು.
ಹೇಳ್ತೀನಲ್ಲ, ನಾವು ಯಾಕೆ ಬದುಕಿರ್ಬೇಕಂದ್ರೆ ಒಂದು EMI ಕಟ್ಟಕ್ಕೆ, GST ಕಟ್ಟಕ್ಕೆ, ಟೋಲ್ ಕಟ್ಟಕ್ಕೆ, ಆಮೇಲೆ ಬದುಕಿ ಉಳ್ಕೊಳ್ಳೋಕೆ, ಮಾತ್ರೆ ನುಂಗಕ್ಕೆ, ಈ 4 ವಿಚಾರಕ್ಕೆ ನಾವು ಬದುಕಿರ್ಬೇಕು. ಕೆಲವರಿಗೆ ಇದು ಆಸೆ ಆಗ್ಬೋದು, ಏನಪ್ಪ ಪದೇ ಪದೇ ಹೇಳ್ತೀಯಲ್ಲ ಅಂತ ಹೇಳಿದ್ರೆ, ನೀನು ಮಾಡ್ತಾ ಇರೋದು ಅದೇ, ನೀನು ಇರೋದು ಅದಕ್ಕಾಗಿ. ಹುಷಾರಾಗು, ಮಾತ್ರೆ ಕುಡಿಯೋದನ್ನ ಬಿಡು. ಮಾತ್ರೆ ಕುಡಿಯೋದನ್ನ ಬಿಡ್ಬೇಕಂದ್ರೆ ಬೆಳಿಗ್ಗೆ 5 ಗಂಟೆಗೆ ಹಾಸಿಗೆ ಅಂತ ಎದ್ದು ಬಿಡ್ಬೇಕು, ಕೈಲಿ ಹುಡ್ಕಿ ಹುಡ್ಕಿ ಕೆಲಸ ಮಾಡಬೇಕು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು, ಟೆನ್ಷನ್ ತಗೊಳ್ಬಾರ್ದು, ಖುಷಿಯಾಗಿರ್ಬೇಕು, ಎಲ್ಲರನ್ನೂ ಪ್ರೀತಿಸ್ಬೇಕು. ಎಲ್ಲರೂ ನಾವೆಲ್ಲ ಮಾನವರು. ಯಾರ್ಯಾರು ಯಾವ ಜಾತಿಯಲ್ಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕಿ ಬಂದವರಲ್ಲ. ಇಲ್ಲಿ ಅರ್ಜಿ ಹಾಕಿ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ನಾವು ಅದಕ್ಕೂ ಬಿಡಲ್ಲ, ಏನಾದ್ರು ಒಂದು ದೊಂಬಿ ಮಾಡ್ತೀವಿ. ನಾವೆಲ್ಲರೂ ವಿಶ್ವಮಾನವರಾಗುವ, ಎಲ್ಲರನ್ನ ಪ್ರೀತಿಸುವ, ಪರಿಸರವನ್ನ ಪ್ರೀತಿಸುವ. ಯಾಕಂದ್ರೆ ಪರಿಸರ ಬಹಳ ಮುಖ್ಯ. ಪರಿಸರ ಪ್ರಕೃತಿ ಎಲ್ಲರಿಗೂ ಬೇಕು. ಪರಿಸರ ಪ್ರಕೃತಿ ಇಲ್ಲದಿದ್ರೆ ನಾವೇನು ಇರೋಕ್ಕಾಗಲ್ಲ. ನಿಮ್ಮ ಧರ್ಮ, ಜಾತಿ, ನಿಮ್ಮ ಗೋತ್ರ ಇವೆಲ್ಲ ನಿಮ್ಮನ್ನು ಉಳಿಸಲ್ಲ. ನಿಮ್ಮನ್ನು ಉಳಿಸೋದೇ ಪರಿಸರ ಮತ್ತೆ ಪ್ರಕೃತಿ. ನಿಮ್ದು ಏನಾದ್ರು ಜಾತಿ ಆಚಾರ ವಿಚಾರ ಇದ್ರೆ ನಿಮ್ಮ ಮನೆ ಒಳಗಡೆ ಇಟ್ಕೊಳ್ಳಿ, ಅಥವಾ ನಿಮ್ಮ ನಾಮಕರಣ ಮಾಡುವಾಗ ಇಟ್ಕೊಳ್ಳಿ. ನಾನೊಂದ್ಸಲ ಮಡಿಕೇರಿ ಹತ್ರ ಮದೆ ಅಂತ ಒಂದು ಶಾಲೆ ಇದೆ, ಅಲ್ಲಿ ಮಾದಪ್ಪ ಅಂತ ಒಬ್ರು ಹೆಡ್ ಮಾಸ್ಟರ್ ಇದ್ರು. ಅವ್ರನ್ನ ಏನೋ ಒಂದು ವಿಚಾರದಲ್ಲಿ ನಾನು ಹೋಗಿ ಅವ್ರನ್ನ ಸಂದರ್ಶನ ಮಾಡುವಾಗ ಹೇಳ್ತಿದ್ರು ಅವರು, ನಮ್ಮ ಜಾತಿ, ನಮ್ಮ ಧರ್ಮ, ನಮ್ದು ಏನಾದ್ರು ಆಚಾರ ಇದ್ರೆ ನಮ್ಮ ಸಾವಲ್ಲಿ ನಾಮಕರಣ ಮಾಡುವಾಗ, ಮದುವೆ ಮಾಡುವಾಗ ಇಟ್ಕೊಳ್ಳುವ, ನಾವು ಹೊಸಲು ದಾಟಿ ಹೊರಗಡೆ ಬಂದಾಗ ನಾವೆಲ್ಲರೂ ವಿಶ್ವಮಾನವರಾಗ್ಬಿಡುವ ಅಂತ. ಈ ಎಪಿಸೋಡ್ನ ಇನ್ನು ಸ್ವಲ್ಪ ಮುಂದುವರ್ಸೋಣ. ಈಗ ಅಲ್ಲಿ ನಾಷ್ಟದ ಟೈಮ್ ಆಯಿತು, ನಾಷ್ಟ ಮಾಡ್ಕೊಡ. ನಮಸ್ತೆ. ಜಮೀನಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಪೈಪ್ ಲೈನ್ ವ್ಯವಸ್ಥೆ ಅಲ್ಲಿ ಬಂದಿದೆ. ಈಗ ಪ್ಲಾಂಟೇಶನ್ ನಾವು ಹೇಗೆ ಶುರು ಮಾಡೋದು ಅಂತ ಹೇಳಿದ್ರೆ, ಈಗ ನಾವೀಗ ಈ ಜಮೀನಿನ ಕೆಲವರು ವಾಸ್ತುಶಾಸ್ತ್ರ ಅಂತೆಲ್ಲ ಏನು ತಿಳ್ಕೊಳಕ್ ಹೋಗ್ಬೇಡಿ, ನಾನು ಹೇಳುವಾಗ ಕೆಲವು ದಿಕ್ಕುಗಳು ಜನರಿಗೆ ಅರ್ಥ ಆಗಲಿ ಅಂತ ಹೇಳ್ತೀನಿ ಅಷ್ಟೇ. ಈ ಜಮೀನಿನ ಈಗ ಇದು ಕುಬೇರನ ಮೂಲೆ ಇದು. ಇಲ್ಲಿ ನಾವು SBMನ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ಈ ಕಡೆ ಕಡೆಯಿಂದ ಪೂರ್ವದಿಂದ ಪಶ್ಚಿಮ ಕಡೆಗೆ ಬಂದಿರುವಂತಹ ಬೇಲಿಯ ಪಕ್ಕದಿಂದ 4 ಅಡಿ ತಗೊಳ್ಬೇಕು. ಅಲ್ಲಿಂದ ಇಲ್ಲಿಗೆ 4 ಅಡಿ. ಮತ್ತೆ ಉತ್ತರದಿಂದ ದಕ್ಷಿಣಕ್ಕೆ ಹೋಗುವಂತ ಈ ಬೇಲಿಯಿಂದ ಇಲ್ಲಿ 4 ಅಡಿ ತಗೊಳ್ಬೇಕು. ಈ 4 ಅಡಿಗೆ ನಾವಿಲ್ಲೊಂದು ಗೂಟವನ್ನು ಕಟ್ಕೊಂಡು ಈ ಲೈನ್ನ ಹೀಗೆ ಸ್ಟ್ರೈಟ್ ಮಾಡ್ಕೊಳ್ಬೇಕು. ಈಗ ಸ್ಟ್ರೈಟ್ ಮಾಡ್ಕೊಳ್ಬೇಕು. ಅಲ್ಲಿ ಸ್ಟ್ರೈಟ್ ಮಾಡೋಗ್ಲೂ ಅಷ್ಟೇ, ಅದು ಪೂರ್ವ ಪಶ್ಚಿಮದಿಂದ ಬರುವಂಥ ಲೈನಿಂದ 4 ಅಡಿ, ಉತ್ತರ ದಕ್ಷಿಣದಿಂದ 4 ಅಡಿ ಬರೋ ಥರದಲ್ಲಿ ನಾವಿಲ್ಲಿ ಏನು ಮಾಡಬೇಕು, ಇಲ್ಲಿ SBMಗೆ ನಾವು ಇದನ್ನ ಬೇಲಿಯನ್ನು ರೆಡಿ ಮಾಡ್ಕೋಬೇಕು. SBMಗೆ ರೆಡಿ ಮಾಡ್ಕೋಬೇಕಿದು. ಹೀಗೆ SBMಗೆ ಇದಾದ್ಮೇಲೆ ಬೇಲಿಯ ಪಕ್ಕದಲ್ಲಿ ಜಟೋಪ ಬರ್ತದೆ. ಇಲ್ಲಿ 4 ಅಡಿಲಿ ನಿಮಗೆ SBM ಬರ್ತದೆ. ಇಲ್ಲಿಂದ ನಿಮಗೆ 15 ಅಡಿಲಿ ತೆಂಗಿನ ಗಿಡ ಬರ್ತದೆ. ಇಲ್ಲಿ 15 ಗಿಡ ತೆಂಗಿನ ಗಿಡ ಬರ್ತದೆ. ಈ ತೆಂಗಿನ ಗಿಡ ಬಂದ ಮೇಲೆ ಇಲ್ಲಿಂದ ಪ್ರತಿ ಒಂದೊಂದು ನಾವು 6 ಅಡಿಗೆ 6 ಅಡಿಗೆ 6 ಅಡಿಗೆ ಒಂದೊಂದು ಲ್ಯಾಟ್ರನ್ನ ಹಾಕೊಂಡು ಹೋಗ್ಬೇಕು.
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಬೇಲಿಯಿಂದ ಒಳಭಾಗಕ್ಕೆ ಬೇಲಿಯ ಬುಡದಲ್ಲೇ ಜಟ್ರೋಪ, ಅಲ್ಲಿಂದ 4 ಅಡಿಗೆ SBM, SBM ಇಂದ ಇಲ್ಲಿಗೆ 11 ಅಡಿ, ಇಲ್ಲದಿದ್ದರೆ ಬೇಲಿಯಿಂದ 15 ಅಡಿ. ಈ ಲೈನಲ್ಲಿ ಫುಲ್ಲು ತೆಂಗಿನ ಗಿಡ ಬರ್ತದೆ. ಈ ತೆಂಗಿನ ಗಿಡ ಆದಮೇಲೆ ಇನ್ನು ಒಳಭಾಗದಲ್ಲಿ 6-6 ಅಡಿಗೆ 6-6 ಅಡಿಗೆ 6-6 ಅಡಿಗೆ ಒಂದೊಂದು ಲೈನನ್ನು ಮಾಡಿಕೊಂಡು ಅಲ್ಲಿಗೆ ಲ್ಯಾಟ್ರನ್ ಹಾಕೊಂಡು ಮುಂದೆ ನಾವು 48 48 ಮಾಡಲ್ ಮಾಡಬೇಕಾದ್ರೆ ಆ ನಿಮಗೆ 6-6 ಅಡಿ ಹಾಕೊಳ್ಳೋದು ಅನುಕೂಲ ಆಗ್ತದೆ. ಆ 6-6 ಅಡಿಯಲ್ಲಿ ನಾವು ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ಲಿರ್ಸಿಡಿಯಾ, ಒಂದರಲ್ಲಿ ನುಗ್ಗೆ, ಹೀಗೆ ಅಗಸೆ, ಗ್ಲಿರ್ಸಿಡಿಯಾ, ನುಗ್ಗೆ, ಹೀಗೆ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಆಗ ನೋಡಿ ಫುಲ್ಲು ಖಾಲಿ ಜಮೀನು. ಖಾಲಿ ಜಮೀನು ಎಷ್ಟು ಚೆನ್ನಾಗಿರ್ತದೆ ನಮಗೆ ಹೊಸದಾಗಿ ತೋಟ ಮಾಡಬೇಕಾದ್ರೆ ಖಾಲಿ ಜಮೀನು ತುಂಬ ಒಳ್ಳೆಯದು.